ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಬನ್ನಿ, ಇದು ನನ್ನ ಟ್ಯೂಸ್ಡೇ vlog. ನಾನು ಟೀ ಮಾಡಿಕೊಂಡೆ, ಮತ್ತು ಪಾಪುಗೂ ಕೂಡ ಸ್ವಲ್ಪ ಹಾಲನ್ನ ಕಾಯಿಸಿ ಪೌಡ್ರ್ ಕೂಡ ಹಾಕಿ ಮಡಗಿದ್ದೀನಿ. ಅವಳು ಇನ್ನೂ ಮಲಗಿದ್ದಾಳೆ. ಅವಳು ಬಿಸಿ ಇದ್ದರೆ ಕುಡಿಯೋಲ್ಲ, ಅದಕ್ಕೋಸ್ಕರ ಅವಳು ಎದ್ದೇಳೋ ತನಕ ನಾನು ಟೀ ಕುಡಿಯೋಣ ಅಂತ ಹೇಳಿ ತರಕಾರಿ ಎಲ್ಲ ಹೆಚ್ಚಿಕ್ಕಿದ್ದೀನಿ. ಚಪಾತಿ ಜೊತೆಗೆ ಕುರ್ಮಾ ಮಾಡೋಣ ಅಂತ. ನೋಡಿ, ಎಲ್ಲ ರೆಡಿ ಆಗಿದೆ. ಸೊ ಇವಾಗ ನೋಡಿ ಹೇಗೆ ಮಲಗಿದ್ದಾಳೆ ಅವಳು. ಯಾವಾಗಲೂ ಹೀಗೆ ದಬಾಕೊಂಡೇ ಮಲ್ಕೊತಾಳೆ. ಸೊ ತಿಂಡಿಗೋಸ್ಕರ ಚಪಾತಿ ಕೂಡ ಮಾಡಿಕೊಂಡಿದ್ದೆ. ನಾನು ಪಾಪು ಇಬ್ಬರೇ ಅಲ್ಲ, ಸೊ ಇಬ್ಬರಿಗೋಸ್ಕರ ಚಪಾತಿ ಕೂಡ ಒಂದು 4 ಚಪಾತಿ ಮಾಡಿಕೊಂಡೆ. ಸೊ ಚಪಾತಿ ಕೂಡ ಆದಮೇಲೆ ಚಪಾತಿಗೆ ಕುರ್ಮ ಕೂಡ ರೆಡಿ ಮಾಡ್ಕೊಂಡಿದ್ದೆ ಆಲ್ರೆಡಿ. ಸೊ ಇನ್ನು ನೋಡಿ ಇವಾಗ ಎದ್ದು ಬಂದಳು. ನೋಡಿ ಹಾಯ್ ಮಾಡ್ತಿದ್ದಾಳೆ ಎಲ್ಲರಿಗೂ. ಸೊ ಇವಾಗ ಚಪಾತಿ ಎಲ್ಲ ಆಯ್ತಲ್ಲ, ಇನ್ನೇನು ಕೆಲಸ, ಫಸ್ಟ್ ಅವಳಿಗೆ ತಿನ್ನಿಸ್ಬೇಕು, ಅದೇ ಮೇನು ನನಗೆ ಇರೋದು. ಅವಳಿಗೆ ತಿನ್ನಿಸೋದೇ ದೊಡ್ಡ ಸಾಹಸ ಅಂತಲೇ ಹೇಳ್ಬೋದು. ಅವಳಿಗೆ ತಿನ್ನಿಸೋ ತನಕ ನಾನೇ ಬಿದ್ದೋಗಿರ್ತೀನಿ. ಸೊ ಫೈನಲಿ ಹೇಗೋ ಮಾಡಿ ಅವಳಿಗೆ ಕಷ್ಟಪಟ್ಟು ಒಳಗಡೆನೇ ತಿನ್ನಿಸಿದ್ದೀನಿ ಇವತ್ತು. ಇಲ್ಲಾಂದರೆ ಹೊರಗಡೆನೇ ಕರ್ಕೊಬೇಕು ಹೋಗ್ಬೇಕು ಯಾವಾಗಲೂ ಅವಳನ್ನ ತಿನ್ನಲಿಕ್ಕೆ. ಸೊ ಹೇಗೋ ಮಾಡಿ ಅವಳಿಗಂತೂ ತಿಂಡಿ ಅಂತೂ ತಿನ್ನಿಸ್ದೆ. ಸ್ವಲ್ಪ ಬ್ಲೌಸ್ ಫಿನಿಶಿಂಗ್ ಇತ್ತು, ಸೊ ಅದನ್ನು ಕೂಡ ಫೈನಲ್ ಮಾಡಿಬಿಡೋಣ ಅಂತ. ಫಿನಿಶಿಂಗ್ ಕೊಟ್ಟರೆ ಮುಗೀತು ಅದು. ಸೊ ಒಂದು ಸ್ವಲ್ಪ ಫಿನಿಶಿಂಗ್ ಕೊಡೋಣ ಅಂತೇಳಿ ಅದನ್ನು ಕೂಡ ಸ್ಟಿಚಿಂಗ್ ಮಾಡೋಣ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಸೊ ಆಲ್ಮೋಸ್ಟ್ ಅದು ಕೂಡ ಸ್ವಲ್ಪ ಫೈನಲಲ್ಲಿತ್ತು. ಅದಕ್ಕೆ ಇನ್ನೇನಿದ್ರು ಪೈಪಿಂಗ್ ಕೊಟ್ಟು ಹೆಮ್ಮಿಂಗ್ ಮಾಡೋದಷ್ಟೇ ಉಳಿದಿದ್ದು. ಅದಕ್ಕೋಸ್ಕರ ಅದನ್ನು ಕೂಡ ಮಾಡಿಬಿಡೋಣ ಅಂತ ಹೇಳಿ ಒಂದು ಅರ್ಧ ಗಂಟೆ 10 ನಿಮಿಷದಲ್ಲಿ ಅದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಮನೇಲಿ ಪಾಪುನ ಕರ್ಕೊಂಡು ಮೇಂಟೈನ್ ಮಾಡಿಕೊಂಡು ಈ ಕೆಲಸ ಕೂಡ ಮೇಂಟೈನ್ ಮಾಡಿಕೊಂಡು ಎಲ್ಲನೂ ಮಾಡೋದು ತುಂಬ ಕಷ್ಟ. ಇವಾಗ ಅದನ್ನು ಆಮೇಲೆ ರೆಡಿ ಮಾಡೋಣ ಅಂತ ಹೇಳಿ ಆಲ್ರೆಡಿ ಒಂದು ಬ್ಲೌಸ್ ರೆಡಿ ಮಾಡಿದ್ದೆ ನಾನು. ಇನ್ನೊಂದು ಬ್ಲೌಸ್ಗೆ ಅಷ್ಟು ಪೈಪಿಂಗ್ ಕೊಡಬೇಕಾಗಿದ್ದಿದ್ದು. ಇದಕ್ಕೆಲ್ಲ ಕೂಡ ರೆಡಿ ಆಗಿತ್ತು. ಇನ್ನೇನಿದ್ರು ಗುಂಡಿ ಹಾಕಿದರೆ ರೆಡಿ ಆಗ್ತಾಯಿತ್ತಿದು. ಸೊ ನೆಕ್ಸ್ಟ್ ಹಾಕೊಳ್ಳೋಣ ಅಂತೇಳಿ ಇದನ್ನು ಕೂಡ ಇನ್ನು ಅಯನ್ ಮಾಡಿ ಅವ್ರಿಗೆ ಕೊಡಬೇಕು. ಸೊ ತುಂಬ ಸಿಲ್ಕ್ ಅಲ್ವಾ ಇದು, ತುಂಬಾ ಕಷ್ಟ ಸ್ಟಿಚ್ ಮಾಡೋದು. ಸಿಲ್ಕ್ ಬಟ್ಟೆಗಳಿಗೆ ವಿತೌಟ್ ಲೈನಿಂಗ್ ಕೊಟ್ಟೆ ಮಾಡೋದು. ಬಟ್ ಆದರೂ ಹೇಗೋ ಮಾಡಿ ಮಾಡಿದ್ದೀನಿ. ನನ್ನ ಮಗಳು ಕೈಯಲ್ಲಿ ಎಲ್ಲ ಕಿವುಚಾಕಿ ಹಾಳು ಮಾಡಿಬಿಟ್ಟಿದ್ದಾಳೆ ಅದನ್ನ. ನೋಡಿ ಈಗ ಬಂತು ನನ್ನ ಫೈನಲ್ ಬ್ಲೌಸ್ ಅದು. ಈಗ ನೆಕ್ಸ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂತ ಬಂದ್ವಿ. ಅಟ್ಲೀಸ್ಟ್ ಪೂಜೆನಾದರೂ ಆರಾಮಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಅವಳಿಗೂ ಕೂಡ ಸ್ನಾನ ಮಾಡಿಸಿ ಹೊರಗಡೆ ಕೂರಿಸಿದ್ದೆ ಸೋಫಾ ಮೇಲೆ. ಯಾವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಯಿತೋ ಅಲ್ಲೇ ಪಕ್ಕದಲ್ಲೇ ಬಂದು ಗಂಟೆ ಅಳ್ಳಾಡಿಸ್ತಾ ನಿಂತಿದ್ದಾಳೆ. ಸೊ ಅಲ್ಲಿ ಕೂಡ ನನಗೆ ಆರಾಮಾಗಿ ಪೂಜೆ ಮಾಡಲಿಕ್ಕೆ ಅವಳು ಬಿಡಲ್ಲ. ನಾನು ಪೂಜೆ ಮಾಡಬೇಕಿದ್ರೆ ಅವಳು ಕೂಡ ಬಂದು ಮಾಡಲೇಬೇಕು, ಇಲ್ಲ ಅಂದರೆ ಆಗೋಲ್ಲ ಅವಳಿಗೆ.
ದೀಪ ಕೂಡ ಹಚ್ಚಿ ನಾನು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಬೇಗ ಬೇಗ ಅಂತ. ಇನ್ನು ಊಟ ಮಾಡಬೇಕಲ್ಲ ನೆಕ್ಸ್ಟು. ಪಾಪು ಊಟ ಆಗಿತ್ತು, ಪಾಪುದು ಊಟ ಮಾಡಿಸಿ ಸ್ನಾನ ಮಾಡಿಸಿದ್ದೆ. ಇನ್ನು ನಾನು ಊಟ ಮಾಡಿರಲಿಲ್ಲ. ಸೊ ಕೂಡ ದೀಪ ಎಲ್ಲ ಹಚ್ಚಿ ಎಲ್ಲ ಮುಗೀತು. ಇವಾಗ ಫೈನಲ್ ಆಗಿ ಸ್ವಲ್ಪ ಧೂಪ ಆರತಿ ಮಾಡಿ ಹಾಗೆ ಗಂಧದ ಕಡ್ಡಿಯಲ್ಲಿ ಬೆಳಗೋಣ ಅಂತ ನಾನು ತೊಗೊಂಡೆ. ಕೊಡು ನನಗೂ ಕೂಡ ಅಂತ ಸ್ಟಾರ್ಟ್ ಮಾಡಿದ್ಲು ಅವಳು ಅಳುನ. ಆಯಿತಪ್ಪ ಕೊಡ್ತೀನಿ ಅಂತ ಹೇಳಿದರು ಕೇಳಲ್ಲ ಅವಳು. ಪಟ ಪಟ ಅಂತ ಪೂಜೆ ಮಾಡೋಣ ಅಂತ ಹೋದರೆ ನನ್ನ ಮಗಳು ನನ್ನ ಪಟ ಪಟ ಅಂತ ಹೊಡೆಯೋದ್ರಲ್ಲೇ ಇರ್ತಾಳೆ ಯಾವಾಗಲೂ. ನೋಡಿ ಅವಳು ಕೂಡ ಕರ್ಪೂರ ತೊಗೊಂಡು ಪೂಜೆ ಮಾಡಲಿಕ್ಕೆ ರೆಡಿ ಆಗ್ಬಿಟ್ಟವಳೆ. ಸುಮ್ಮನೆ ಇರು ಅಂದರೂ ಕೂಡ ಕೇಳಲ್ಲ. ನನಗೆ ಭಯ ಅವಳೆಲ್ಲಿ ಏನು ಹಾಕ್ಕೊಂಬಿಡ್ತಾಳೋ ಕಾಲಿಗೆ, ಎಲ್ಲಿ ಸುಟ್ಕೊಂಡ್ಬಿಡ್ತಾಳೋ ಅಂತ. ಬಟ್ ಅವಳು ಮಾತ್ರ ನಾನು ಹೇಳಿದ ಮಾತೇ ಕೇಳಲ್ಲ ನೋಡಿ. ಪೂಜೆ ಮಾಡಬೇಕು ನನಗೆ ಹಾಕೊಡು ಕರ್ಪೂರನ ಅಂತ ಒಂದೇ ಸಮ ಹಠ ಮಾಡ್ತಿದ್ದಾಳೆ. ಇವಾಗ ನೋಡಿ ನನ್ನ ಹತ್ರ ಗಂಧದ ಕಡ್ಡಿ ನೋಡಿದ್ಲಲ್ಲ, ಗಂಧದ ಕಡ್ಡಿ ಕಿತ್ಕೊಂಡು ಹೆಂಗೆ ಪೂಜೆ ಮಾಡ್ತಿದ್ದಾಳೆ. ನಾನು ಹಂಗೆ ಮಾಡು ಅಂದರೆ ಇಲ್ಲ ನಾನು ಹೀಗೆ ಮಾಡ್ತೀನಿ ಅಂತ ಮಾಡ್ತಾಳೆ. ಅವಳು ಫೋನ್ ನೋಡ್ಕೊಂಡು ಪೂಜೆ ಮಾಡ್ತಿದ್ದಾಳೆ, ದೇವ್ರು ನೋಡ್ಕೊಂಡು ಮಾತ್ರ ಪೂಜೆ ಮಾಡ್ತಾಯಿಲ್ಲ. ಸೊ ಆಯಿತು ಬಿಡಪ್ಪ ಅಂತ ಹೇಳಿ ಕರ್ಪೂರನ ಹಚ್ಚಿ ಬೇಗ ಪೂಜೆನ ಲಾಸ್ಟ್ ಮಾಡೋಣ ಅಂತ ಹೇಳಿ ಕರ್ಪೂರ ಕೂಡ ತಗೊಂಡೆ. ಇವಾಗ ಅವಳು ಕೂಡ ಕರ್ಪೂರದಲ್ಲಿ ಬೆಳಗ್ತಾಳೆ ನೋಡ್ಕೊಳ್ಳಿ. ಅವಳು ಪ್ಯಾಂಟ್ ಲೂಸ್ ಬೇರೆ, ಪ್ಯಾಂಟ್ ಬೇರೆ ಕಳ್ಕೊತಿತ್ತು. ಸೊ ಇದಾಗಿತ್ತು ನನ್ನ ಟ್ಯೂಸ್ಡೇ vlog. ನಾವು ಯಾವಾಗಲೂ ಮಂಡೇ ವಾರ ಮಾಡೋಲ್ಲ, ಪೂಜೆ ಮಾಡೋಲ್ಲ, ನಮ್ಮದು ಟ್ಯೂಸ್ಡೇನೇ ಮಾಡೋದು. ಸೊ ನಮ್ಮ ಈ vlog ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ನಮಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಅವಳು ಕೂಡ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊತಾಳೆ ನೋಡಿ, ನನಗೂ ಕೂಡ ಆಶೀರ್ವಾದ ಮಾಡಿಸ್ತಾ ಇದ್ದಾಳೆ ಕರ್ಪೂರ ತಗೊಂಡು. ಇವಾಗ ಇದನ್ನು ಹೆಂಡು ಮಾಡೋಣ ಅಂತ ನಾನು ತಗೊಂಡೆ, ಅರಿಶಿನ ಕುಂಕುಮ ಹಾಕೊಳ್ಳೋಣ ಬಾ ಅಂತ ಹೇಳಿ ಟಾರ್ಚರ್ ಕೊಡ್ತಿದ್ಲು. ಹೆಣ್ಣು ಮಾಡೋಕೆ ಫೋನ್ ತೊಗೊಂಡ್ರೆ ನೋಡಿ ಕುಂಕುಮ ತೆಗೆದು ಎಲ್ಲಿ ಕೆನ್ನೆಗೆ ಹಾಕೊಳ್ಳಿ. ಇವಾಗ ಅರಿಶಿನ ತೆಗೆದು ಆ ಕಡೆ ಈ ಕಡೆ ಹಾಕ್ತಾ ಇದ್ದಾಳೆ. ಎಲ್ಲ ಮಾಡಬೇಕು, ಎಲ್ಲ ಗೊತ್ತು, ಎಲ್ಲ ಬೇಕು, ಎಲ್ಲ ನಾನು ಹೇಗೆ ಮಾಡ್ಕೊತೀನಿ ಅವಳು ಹಾಗೆ ಮಾಡಬೇಕು. ನೋಡಿ ಇವಾಗ ನನಗೂ ಹಾಕು ಅಂತ ಹಠ ಮಾಡ್ತಿದ್ದಾಳೆ. ಸೊ ಫೈನಲ್ ಅವಳಿಗೂ ಕೂಡ ಅರಿಶಿನ ಆ ಕಡೆಗೆಲ್ಲ ಆ ಕಡೆ ಈ ಕಡೆ ಹಾಕಿ ಕುಂಕುಮ ಕೂಡ ಹಾಕಿ ನೀನು ಕೂಡ ಹಾಕು ಇಲ್ಲಿಗೆ ಅಂತ ಹೇಳ್ತಾ ಇದ್ದಾಳೆ. ಸೊ ನನಗೂ ಹಾಕ್ಕೊಂಡೆ.